ಏ ರಣವಿಕ್ರಮ್, ನನ್ನ ಕಣ್ಣಿಗೆ ಕಾಣದೆ, ಈ ದಶಕಂಠ ರಾವಣ ಎದುರಿಗೆ ಬಾರದೆ ಅದು ಎಷ್ಟು ದಿನ, ಅದು ಎಷ್ಟು ದಿನ ತಲೆಮರೆಸಿಕೊಂಡು ಬಾಳುತ್ತೀಯ ಬಂಡ? ನೀನು ಅಂದು ನಡೆಸಿದ ಮೊದಲ ಪುಟಗಳಲ್ಲಿ ನೀ ನಡೆಸಿದ ಡ್ರಗ್ಸ್ ಕಲಹರ ವಿರುದ್ಧ ಸಮರ ಸಾಗಿ ಅಂತ್ಯ ಕಾಣಬೇಕೆಂದು ಬಯಕೆ ಕೊರತೆ ಈಡೇರಲಿಲ್ಲ. ಈಗಲೂ ಕಾಲ ಮಿಂಚಿನ ಕಣು ಕೈಲಾಗದ ಏಣಿಯಂತೆ ತಲೆಮರೆಸಿಕೊಂಡು ತಿರುಗುತ್ತಿರುವೆ. ಇಮಾರ್ ವೀರಾದಿ ವೀರನೆದುರು ಬರದೆ ಭಯದ ಬಂಧನದಲ್ಲಿ ಬಳಲುತ್ತಿರುವೆ ಮಗನೇ.
ಭಯ ಭಯ ಎಂಬ ಪದವೇ ನನ್ನ ಹತ್ರ ಸುಳಿಯುತ್ತಿಲ್ಲ. ಈ ನಿನ್ನ ಭಯಕಾರ ಇದ್ದರೆ ಅಪಜಯ ನಿನ್ನದು, ಜಯ ನನ್ನದು. ಈ ಮೂರು ಲೋಕಗಳನ್ನೇ ಗಡಗಡನೆ ಅಡಗಿಸ್ತೇನೆ. ಅಂತದ್ರಲ್ಲಿ ಕೈಲಾಗದ ಏರಿ ಕಣ ನೀನು. ನೀನು ಅಂತದ್ರಲ್ಲಿ ಗಂಡದ ಗುಂಡಿಗೆ ಒಂದಿರುವ
ನರಸಿಂಹ ನರಸಿಂಹ ಸಿಂಹ ಎಂದು ಒಣ ಜಂಬ ಕೊಚ್ಚಿಕೊಂಡರು ಸಾಲದು ಮರಿ. ಈ ಭಾರತ ಭೂಖಂಡದಲ್ಲಿ ನನ್ನ ರಾಜ್ಯ. ಈ ನನ್ನ ದಬ್ಬಳಿಕೆ ದೌರ್ಜನ್ಯ ಕಂಡರೆ ಕೇವಲ ನಿನ್ನಂತಹ ವಿವೇಕಿಗಳಿಂದ ನನಗೆ ಸವಾಲ್. ಹೇ ವಿಕ್ರಮ್, ಈ ನಿನ್ನ ಆಟ ಬಹಳ ದಿನ ನಡೆಯಲಾರದು. ಹಾಗೇನಾದರೂ ನಡೆಸಲು ಮುಂದಾದರೆ ಅದು ಎಂದಿಗೂ ಸಾಧ್ಯವಿಲ್ಲ. ತಮ್ಮ ತಾಕತ್ತು ಅನ್ನದಿದ್ದರೆ ಈ ಹತ್ತು ತಲೆ ರಾವಣ ಎದುರಿಗೆ ಬಂದು ನಿಲ್ಲ ಲುಚ್ಚ.
ರಾವಣ ಲೇ ಹಸು ಕೂಸೆ, ಅಂದು ಬರೆದ ವಾಲ್ಮೀಕಿಯ ಬರೆದ ಆಗಿದೆ ನಿನ್ನ ಹಣೆ ಬರ. ಈ ಸಮಾಜದಲ್ಲಿ ನಿನ್ನ ಹಣವನ್ನ ಹಣೆ ಬರವನ್ನು ಬದಲು ಮಾಡಿ ನರ ರಾಕ್ಷಸನಂತೆ ನರಕದ ಯತ್ನಕ್ಕೆ ಗುರಿ ಮಾಡಲಿಲ್ಲ. ಈ ಆ ಯುವಕದ ವಾಲ್ಮೀಕಿ. ಅಂತದಲ್ಲಿ ಈ ನಿನ್ನ ದೊಡ್ಡ ಪುರಾಣ ಕತೆ ಕೇಳಲು ಇಲ್ಲಿ ಯಾರು ಇಲ್ಲ ಮರಿ. ಈಗ ನನ್ನಂತ ರೌಡಿಗಳ ರೌಡಿಗಳ ದರ್ಬಾರ. ಈ ಕಲಿಯುಗದಲ್ಲಿ ನಿನ್ನ ಹಣಬರವನ್ನು ಅಳಿಸದೆ ಹೋದರೆ ನನ್ನ ಹೆಸರು ರಕ್ತರಾತ್ರಿ ಇದ್ದ ರಣವಿಕ್ರ ರಾಜ ಅರಮನೆ ಅಲ್ಲ. ಲೇ ರಾಕ್ಷಸದ ಕುಲದವನೇ, ಈ ನಿನ್ನ ಅಟ್ಟಾಸ ಸೊಕ್ಕನ ಮೊದಲು ಪರಿಸುತ್ತದೆ ಈ ನನ್ನ ಮನ.
ಗಂಡು ಗಾಂಡೀವೆ, ಗಂಡು ಗಾಂಡಿ ಅಂತ ನನ್ನ ಹಿಡಿಯಲು ಬಂದರೆ ನನ್ನ ಪಾದದ ಬೂಡಿನಲ್ಲಿ ಸಿಲುಕಿಸುವೆ ಮರಿ. ಈ ನನ್ನ ದೌರ್ಜನ್ಯದ ಬೇಗ ಕಂಡರೆ ಕಾಡು ಅರಣ್ಯದಲ್ಲಿರುವ ಒಂದು ನರ ಪಿಳ್ಳೆಗಳು ಬದುಕಲು ಸಾಧ್ಯವಿಲ್ಲ. ನಾ ಈ ಕಲಿಯುಗದಲ್ಲಿ ಒಂದೇ ಒಂದು ಸಾಲು ಗರ್ಜಿಸಿದರೆ ನರಮಾನವರ ನಿಂತಲ್ಲಿ ನಾನು ಒಂದೇ ಒಂದು ಸಾರಿ ಗರ್ಜಿಸಿದರೆ ಈ- ಈ ನರಮಾನವರ ಹೃದಯ ನರಕ ಬೇಕಾ? ನಿಂತಲ್ಲೇ ನಿರ್ನಾಮವಾಗ ಇದು ಈ ರಾವಣ ರಾಜನ ಆರ್ಭಟ.
ಕಲಿಯುಗದ ಕಲಿಕಾರ ಲೇ ರಾವಣ, ನಿನ್ನ ಅಂತಹ ಪರದ ಇಲ್ಲದೆ ಹಾರಾಡುತ್ತಿರುವ ಈ ನಿನ್ನ ರಕ್ತ ಪುತ್ತಗಳನ್ನು ಕತ್ತರಿಸಲಾದರೆ ನನಗೆ ನೆಮ್ಮದಿನೇ ಇಲ್ಲ. ಈ ಕಲಿಯುಗದ ಕಲಿಕಾಲಕ್ಕೆ ನಾನೇ ಧೂಳು ಎಬ್ಬಿಸುವ ಕೋಳಿ.
ಗೂಡೆ ಗೂಡಿ ನೀನು ಅವತರೆ. ಲೇ ನಾಮರ್ಥ, ನೀನು ಗೂಡಿ ಹೋದರೆ ನಾನು ಸಾವಿರ ಸಿಂಹಗಳ ಸರದಾರ. ಈ ಸರದಾರದ ಮುಂದೆ ನಿನ್ನ ಆಟ ಏನು ನಡೆಯಲಾರದ. ನಿನ್ನ ಗಂಡಸ್ತನ ಗುಂಡಿಗೆ ಹೊಂದಿರುವ ಗಂಡಸು ನೀನು ಹೋದರೆ ಯುದ್ಧಕ್ಕೆ ಸಿದ್ಧನಾಗು. ನಾ ನಾವಿಟ್ಟ ಗುರಿಗೆ ನಿನ್ನ ಸಮಾಧಿಯಾಗುವುದು ಖಚಿತ.
ಲೇ ರಾವಣ, ನೀ ಬಿಡು ಸತ್ತ ಪ್ರಾಣಕ್ಕೆ ನಾನೇನು ತುತ್ತಾಗಲು ಇಲ್ಲಿ ಮರೆಯನ್ನು ತಿಳಿದವಯ್ಯ? ಲೇ ರಾವಣ, ನೀನಾಗಿ ನನ್ನ ಪದೇ ಪದೇ ಕೆಣಿಕೆ ನನ್ನನ್ನು ರಚ್ಚಿಗೆ ಬೇಡ ನನ್ನ ಮಗನೇ. ಇದೇ ತುಕ್ಕಿದ ಬಚ್ಚನೆ, ಇದೇ ರಂಗಮಂಟಪದಲ್ಲಿ ಕೊಚ್ಚಿ ಬಿಡ್ತೀನಿ ನನ್ನ ಮಗನೇ. ಕೊಚ್ಚದ ಹೋದರೆ ನನ್ನ ಹೆಸರು ರಣವಿಕ್ರಮ ರಾಜ ಅರಮನೆ ಅಲ್ಲ. ಈ ನಿನ್ನ ಬಾರಲೇ ಯಾಕೆ ಬಾಯಿ ಮಾತ್ರ ಬಂದ ನನ್ನನ್ನು ಬಂಧಿಸುತ್ತಿರುವೆ? ಈ ನಿನ್ನ ಗಂಡಸದ ಗಂಡ ನೀನಾದರೆ ಯುದ್ಧಕ್ಕೆ ಸಿದ್ಧನಾದ ಬಾರಲೇ.
ಯುದ್ಧಕ್ಕೆ ಸಿದ್ಧನಾಗಿರುವಂತ ಈ ಯುದ್ಧದ ರಣರಂಗದಲ್ಲಿ ಒಂದೇ ಒಂದು ಸಾರಿ ರಣಕಹಳ ಊದಿದರೆ ಸಪ್ತ ಸಾಗರಗಳು ನದಿಗಳಾಗಿ ಉಕ್ಕಿ ಜೇಂಕರಿಯುತ್ತವೆ.
ಅಂಥದ್ರಲ್ಲಿ ಈ ರಾಕ್ಷಸನ ಸುಪಾರಿಗೆ ಎದುರಾದರೆ ಪಟ್ಟದ ತಲೆಯನ್ನು ಉರಿಯುವ ಯಮಕಿಂಕರ ಈ ರಾವಣ ರಾಜ.
ಲೇ ಲೇ ನೀ ಗುರು ಬಿಡಲು ನಾನೇನು ಹರಕೆ ಕುರಿ ಮದುವೆ ಎಂದು ತಿಳಿದಿರುವಾಯ? ಲೇ ರಾವಣ, ಆ ನಿನ್ನ ಬಣ್ಣದ ಮಾತುಗಳಿಗೆ ಎದುರು ಓಡಿ ಹೋಗುತ್ತೇನೆ ಎಂದು ತಿಳಿದಿರು ತಿಳಿದಿರುವಾಯ? ಅದು ನಿನ್ನ ಬೆಲೆ.
ಈ ಹತ್ತು ತಲೆ ರಾವಣ ಎದುರಿಗೆ ಯುದ್ಧ ಮಾಡಲು ನಿಂತಿರುವ ಅಂದ ಮೇಲೆ ಸಮುದ್ರ ಲಂಕೆಯ ಅರಿ ನಿನ್ನ ಕೋಟೆಯ ಸಾಮ್ರಾಜ್ಯಕ್ಕೆ ನುಗ್ಗಿ ಯುದ್ಧ ಮಾಡಲಿಲ್ಲ. ನನ್ನ ಹೆಸರು ರಾಜಾದಿ ರಾಜ ರಣವಿಕ್ರಮ ರಾವಣ ರಾಜನೇ ಅಲ್ಲ.
<laughs>
ಲೇ ಕೈಲಾಸದ ಚಂದರ, ಯಾಕೆ ಬರ ಬಾಯಿ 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 ಮಾತಿಂದ ಒಂದು ಜಂಬವನ್ನು ಕೊಚ್ಚಿಕೊಳ್ತೀರ? ನಿಮಗೆ ಈಗಿಂದೀಗಲೇ ಮರಣ ರೋಮ ಕಾದಿದೆ.
ಲೇ ನರವಿಲ್ಲದ ನರ ಏಡಿಗಳ, ಈ ನನ್ನ ದಬ್ಬಾಳಿಕೆಯನ್ನು ಕಂಡು ಗರ್ಭದಲ್ಲಿರುವ ಹಸಕೂಸನು ಹೊರ ಬರದೆ ತರಿಸಿ ಹೋಗುತ್ತದೆ. ಅಂಥದ್ರಲ್ಲಿ ನಿಮ್ಮ ಮೂತಿ ಮೇಲೆ ಸರಿಯಾಗಿ ಮೀಸೆನೂ ಬಂದಿಲ್ಲ. ಈ ನನ್ನ ರಣರಂಗದಲ್ಲಿ ಮಾತನಾಡಕ್ಕೆ ನಿಮಗೆ ಎಷ್ಟು ಧೈರ್ಯ?
ಏ ಮುಚ್ಚ ಬಾಯಿ! ಕೈಲಾದದ ಚೆಂಡನಂತೆ ಹಿಂದಿನಿಂದ ಬಂದು ಹೊಡೆದರೆ ಗಂಡು ಸನ್ನಲ ಕಡೋ ನಾಯಿ. ಕೈಲಾದದ ಚೆಂಡನೇ ಎನ್ನುತ್ತಾರೆ. ಲೇ ರಾವಣ, ನೀನು ನನ್ನ ಕೈಗೆ ಕೊಟ್ಟು ಡ್ರಿಪ್ ಕೇಸು ಗೆದ್ದಿನಿ ಅಂತ ತಿಳಿದುಕೊಂಡಿದ್ದೀಯ. ಅದೆಂದಿಗೆ ಸಾಧ್ಯ ಕಡೋ ನರ ಹೇಳಿ.
ಚೇತನ್, ಇವರ ಕಾಲ ಕೈಗಳನ್ನು ಕತ್ತರಿಸುವ ಮೊದಲು ಲಾಂಗ್ ಎತ್ತ ಚೇತನ್.
ಮಿಕ್ಕಿ ಮೀರಿ ಮರೆತಾಡುವ ಈ ರಾಜಾದ ರಾಜ ರಾವಣನಿಗೆ ಕೇವಲ ಇಲಿಗಳಿಂದ ಭಯವೇ? ಲೇ ಅವಿವೇಕಿಗಳ, ನಾನು ಎಂದರೇನು, ನನಗಿರುವ ತಾಕತ್ ಕಿಮ್ಮತ್ತ ಎಂದರೇನು? ಲೇ ಕೈಲಾಗದ ಚೆಂಡರೇ, ನೀವಿಬ್ಬರೆಲ್ಲ ಕಣೋ, ನೀವಿಬ್ಬರ ಜೊತೆ ಆ ನನ್ನ ಪರಮಸರಿ ವೈರಿ ಸಹ ನೀವಿಬ್ಬರ ಜೊತೆ ಬಂದರೂ ಕೂಡ ನನ್ನ ಮೈಯಲ್ಲಿರುವ ಒಂದು ಕೂದಲುಗಳು ಕಿತ್ತುಕೊಳ್ಳಕ್ಕಾಗಲ್ಲ.
ನಾನು ಹೊಡೆದರೆ ನಿನ್ನ ಕೋಡ್ಗೊಬ್ಬರು ಮಲ್ಲನ ಆಸ್ತಿಯು ಮಾರಿದ್ರು ಕೂಡ ನಿನಗೆ ಟಿನ್ವೆ ಡಕ್ಕಡ ದೊರಕದ್ರ.
ಜಾಸ್ತಿ ಹರವಕ.
ಲೇ ನರಸತ್ತದ ನಾಯಿ, ನಿಮ್ಮ ಹಣೆಬರ ಚೆನ್ನಾಗಿದೆ. ಇವರಿಬ್ಬರ ಭಾರತ ಹೋಗಿದ್ದಾರೆ. ಇಷ್ಟೊತ್ತಿಗೆ ರಕ್ ನಿನ್ನ ರಕ್ತದ ಓಕಲೆ ಆಡಿ ಬಿಡ್ತಿದೆ ನನ್ನ ಮಗನೇ. ಬದುಕು ಹೋಗಂದು ಬಿಡ್ತೇನೆ, ನಿನಗೆ ಪ್ರಾಣ ಭಿಕ್ಷೆ ಕೊಡ್ತೀನಿ, ಹೋಗಲೇ ಹೋಗ.
ಲೇ ಗಗನ್, ಇವರನ್ನು ಈಗಲೇ ಬಿಟ್ಟರೆ ನಮ್ಮ ಕಣ್ಣಿಗೆ ಮಣ್ಣರಿಚಿ ಓಡುವುದನ್ನು ಓಡಿ ಹೋಗಬಹುದು. ಎತ್ತಲಾಗ ಮೊದಲ ಇವರ ಸಿರೆಗಳನ್ನು ತೆಗೆಯ.
ಇನ್ನೇಕೆ ತಡ, ಇನ್ನುಗ್ಗಿ ಹಿಗ್ಗದ ಸಿಗ ದಿಗ್ಗದೆ ಸದೆ ಬಡಿಯದೆ ನಮ್ಮಿಬ್ಬರ ಗುರಿ ಎತ್ತಲ್ ಚೇತನ್, ಎತ್ತ ಲಾಂಗು. ಇವರ ಕ ಸಿರಗಳನ್ನು ಕತ್ತರಿಸುವ ಮೊದಲು.
ಏ ರಮಣ, ನನ್ನ ನಿನ್ನ ವಿಷಯ ಆಮೇಲೆ. ಹಾಗೋ ನೋಡು, ಅಲ್ಲಿ ಪೊಲೀಸರಿತ್ತ ಕಡೆ ಬರ್ತಿದ್ದಾರೆ. ಮೊದಲು ಇಲ್ಲಿಂದ ಹೋಗೋಣ ಬಾ.
ಛೇ, ಎಂತ ಕೆಲಸ ಆಗ್ಬಿಟ್ಟಲ್ಲ ಗಗನ್. ಕೈಗೆ ಬಂದು ತುತ್ತು ಬಾಯಿಗೆ ಬರದಂಗೆ ಆಯ್ತಲ್ಲ. ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟು ಅಲ್ಲ ಗೆಳೆಯ.
ಅವರಾದ ಕುತಂತ್ರ ನಾಟಕಕ್ಕೆ ಹೀಗೆ ಇಲ್ಲಿಗೆ ಕೊನೆ ಆಗಲಿಲ್ಲ ಅಂತ ತಿಳಿದಿರುವೆ. ಅವರಿಗೆ ಈಗಾಗಲೇ ಚೈತ್ರ, ಆ ನಿನ್ನ ಗೆಳತಿಯಾದ ಚೈತ್ರ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾಳೆ. ನಡಿ ಚೇತನ್, ನಿನ್ನ ಗೆಳೆಯ ಚೇತನ ಚೇತನ ಜೊತೆ ಸೇರನು ವಾಚ.
ಆಯ್ತು ನಡಿ ಗೆಳೆಯ. ಚೈತ್ರ.